ಜೈ ಹಿಂದ್. ಸೊ ಈ ತರ RRB Group D exams ಒಳಗೆ ಬಂದಿರೋ ಕ್ವಶನ್ಸ್ನ 10 ಸೆಕೆಂಡ್ದಾಗ ಯಾವ ರೀತಿ ಸಾಲ್ವ್ ಮಾಡ್ಬೇಕ್ರಿ. ಸೊ ಈಗ ಕ್ವಶನ್ ಏನೈತೆ ನೋಡ್ರಿ, sec theta plus tan theta equal to 5, find the value of sec theta plus tan theta ಅಥವಾ sec theta and tan theta. So ನಿಮಗಿಲ್ಲಿ ಮೂರು ಕ್ವಶನ್ಸ್ ಕೇಳ್ಬೋದ್ರಿ. ಸೊ ಈ ವ್ಯಾಲ್ಯೂಸ್ನ ಕೊಟ್ಟು ನಿಮ್ಮ ಮೂರು ಕ್ವಶನ್ಸ್ ಕೇಳ್ಬೋದ್ರಿ. ಒಂದು sec theta minus tan theta value ಏನಾಗ್ತೈತ್ರಿ, ಅಥವಾ ಬರೇ ಸೆಕ್ ಥೀಟಾ ಎಷ್ಟಾಗ್ತೈತೆ ಅಂತ ಕೇಳ್ಬೋದ್ರಿ, ಅಥವಾ ಬರೇ ಟ್ಯಾನ್ ಥೀಟಾದ ವ್ಯಾಲ್ಯೂ ಎಷ್ಟಾಗ್ತೈತೆ ಅಂತ ಕೇಳ್ಬೋದು, ರೈಟ್? ಸೊ ಸಪೋಸ್ ಇದನ್ನ ನೀವು ಪಿ ಅಂತ ತಗೊಂಡ್ರಿ ಅಂತ ತಿಳ್ಕೊರಿ. Sec theta plus tan theta value ಇದನ್ನ ಪಿ ಅಂತ ತಗೊಂಡ್ರೆ sec theta minus tan theta ಏನೈತಲ್ಲ ಇದು 1 ಬೈ ಪಿ ಆಗ್ತದೆ. ಓಕೆ, ಸೊ ಸೆಕ್ ಥೀಟಾದ ವ್ಯಾಲ್ಯೂ ಏನೈತಲ್ಲ ಇದು p square plus 1 divided by 2p ಆಗತ್ತೆ. ಆಮೇಲೆ ಟ್ಯಾನ್ ಥೀಟಾದ ವ್ಯಾಲ್ಯೂ ಏನೈತಿ ನೋಡ್ರಿ, ಇದು p square minus 1 divided by 2p ಆಗತ್ತೆ. ಸೊ ಇವು ಫಾರ್ಮುಲಾಸ್ ಅದಾವ್ರಿ ಡೈರೆಕ್ಟ್ಲಿ. ಓಕೆ, ಸೊ ಈಗ ನಮಗೆ ಎರಡೂ ವ್ಯಾಲ್ಯೂಸ್ ಕೇಳಿದಾರೆ ನೋಡ್ರಿ, ಸೆಕ್ ಥೀಟಾನು ಕೇಳಿದಾರ್ರಿ, ಟ್ಯಾನ್ ಥೀಟಾನು ಕೇಳಿದಾರ್ರಿ. ಸೊ ಸೆಕ್ ಥೀಟಾದ ವ್ಯಾಲ್ಯೂ ಏನಾಗ್ತೈತೆ ನೋಡ್ರಿ ಇಲ್ಲಿ. ಸೊ ಪಿ ವ್ಯಾಲ್ಯೂ 5 ಐತ್ರಿ. ಸೊ 5 5 25 plus 1 26. So 26 divided by 5 2 10 ಅಂದ್ರೆ ಎಷ್ಟು ಆಗ್ತೈತ್ರಿ ಅದು? 2.6 ಆಗ್ತೈತಿ, ರೈಟ್? ಸೊ ಅದೇ ರೀತಿ ಒಳಗ ಟ್ಯಾನ್ ವ್ಯಾಲ್ಯೂ ಎಷ್ಟು ಆಕೈತೆ ನೋಡ್ರಿ, p square 5 square 5 square 25 25 minus 1 ಎಷ್ಟು ಆಕೈತ್ರಿ? 24 divided by 2p 5 2 10. So ಇದನ್ನ ಡಿವೈಡ್ ಮಾಡಿದ್ರೆ ಎಷ್ಟು ಬರ್ತೈತ್ರಿ? 2.4. ಸೊ ನಮ್ದು ಆನ್ಸರ್ ಎಷ್ಟು ಆಕೈತೆ ನೋಡ್ರಿ, 2.6 2.6 ಮತ್ತು 2.4. ಸೊ 2.6 ಮತ್ತು 2.4 ಎಲ್ಲೈತ್ರಿ? Option B, right? So ಹಂಗಾದ್ರೆ ಈ ಕ್ವಶನ್ ಆನ್ಸರ್ ನೀವು ಕಮೆಂಟ್ ಬಾಕ್ಸ್ದಾಗ ಹೇಳಿ ತಿಳಿಸ್ರಿ. ಓಕೆ, ಸೊ ಈ ಕ್ವಶನ್ನ ಸಾಲ್ವ್ ಮಾಡಿ ಇದನ್ನ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. Thank you.